ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಕೂಡ ಬೆಳಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಾನಿವತ್ತು ಅಕ್ಕಿ ರೊಟ್ಟಿ ಮಾಡೋಣ ಮತ್ತು ರಾಗಿ ರೊಟ್ಟಿ ಎರಡನ್ನೂ ಕೂಡ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಆಲ್ಮೋಸ್ಟ್ ಯಾವಾಗಲೂ ತರಕಾರಿ ಹೆಚ್ಚೋದು ಎಲ್ಲ ಕೂತ್ಕೊಂಡೇ ಮಾಡ್ತೀನಿ. ಯಾಕಂದರೆ ನನಗೆ ಸ್ವಲ್ಪ ಕಾಲು ಹಿಂಡಿ ನೋವು ಬರುತ್ತೆ. ಆದಷ್ಟು ಕುತ್ಕೊಂಡೇ ಕಟ್ ಮಾಡುವಂಥದ್ದು ಎಲ್ಲ ಮಾಡ್ತೀನಿ. ಆದರೆ ಅಡುಗೆ ಮಾಡಬೇಕಾದ್ರೆ ನಿಂತ್ಕೊಂಡೇ ಮಾಡಬೇಕಲ್ಲ. ಹಳೆ ಕಾಲದಂಗೇನು ಒಲೆಯಲ್ಲಿ ಮಾಡಬೇಕಾದ್ರೆ ಕೂತ್ಕೊಂಡು ಮಾಡೋದು ಆ ಥರ ಆಗಲ್ಲ. ಇವಾಗ ಸೆಲ್ಫ್ ಇರೋದ್ರಿಂದ, ಸ್ಟೌವು ಎಲ್ಲ ಮೇಲ್ಗಡೆ ಇರೋದ್ರಿಂದ, ಹಾಗಾಗಿ ಎಷ್ಟಾಗುತ್ತೋ ಅಷ್ಟನ್ನು ನಾನು ಕೂತ್ಕೊಂಡು ಮಾಡ್ತೀನಿ. ಇಲ್ಲಿ ನಾನು ರೊಟ್ಟಿಗೆ ಅಂತೇಳಿ ಒಂದು ಚಟ್ನಿ ಕೂಡ ಮಾಡ್ತಾಯಿದ್ದೀನಿ. ಇದು ಒಂದು ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿರುವಂಥದ್ದು, ಅದನ್ನು ಟ್ರೈ ಮಾಡೋಣ ಅಂತೇಳಿ ಮಾಡಿದೆ. ನಾನು ಎಲ್ಲ ಅಡುಗೆನೂ ನಾನೇ ಓನ್ ಕ್ರಿಯೇಟಿವ್ ಆಗಿ ಮಾಡ್ತೀನಿ ಅಂತ ನಾನು ಹೇಳೋದಿಲ್ಲ. ಕೆಲವೊಂದು ಬಾಯಿಂದ ಕೇಳಿ ಮಾಡಿರ್ತೀನಿ, ಒಂದೊಂದು ನಾನೇ ಎಕ್ಸ್ಪೆರಿಮೆಂಟ್ ಮಾಡಿ ಮಾಡಿರ್ತೀನಿ, ಕೆಲವೊಂದು ಈ ಥರ ನೋಡಿನೂ ಕೂಡ ಮಾಡಿರ್ತೀನಿ. ಎಲ್ಲರೂ ಅಷ್ಟೇ, ಯಾರಿಂದನಾದರೂ ಕಲ್ತಿರಬೇಕು, ಇಲ್ಲ ಅವರಮ್ಮ ಅಕ್ಕ ತಂಗಿದಿರಿಂದ ಕಲ್ತಿರ್ತಾರೆ. ಹಾಗೇನೆ ಅಲ್ವಾ, ಎಲ್ಲರಿಗೂ ಎಲ್ಲ ಅಡುಗೆನೂ ಬರಲ್ಲ. ಹಾಗಾಗಿ ನಾನು ಇದನ್ನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಟ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಬಟ್ ಅಷ್ಟು ಚೆನ್ನಾಗಿತ್ತು ಅಂತ ನಾನು ಹೇಳಲ್ಲ, ಓಕೆ ಆಗಿತ್ತು. ಅದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಕಡಲೆ ಬೀಜನ ನೆನೆಸಿ ಇಟ್ಕೊಂಡಿದ್ದೆ. ಮತ್ತು ಗುಂಟೂರು ಮತ್ತು ಬ್ಯಾಡಗಿ ಒಂದು ಸ್ವಲ್ಪ ಜೀರಿಗೆನ ಹಾಕಿ ಒಂದು ಕೂಗನ್ನ ಕೂಗಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಟೊಮೊಟೊ ಕೂಡ ಹಾಕ್ಕೊಂಡಿದ್ದೆ. ಬಟ್ ಚೆನ್ನಾಗಿರಲಿಲ್ಲ, ಹಾಗಾಗಿ ನಾನು ಈ ರೆಸಿಪಿನ ಅಷ್ಟು ಶೇರ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಒಂದು ಸ್ವಲ್ಪ ಅಂದರೆ ತಿನ್ಬೋದಿತ್ತು. ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಏನೋ ಒಂಥರ ಅನ್ನಿಸ್ತಾ ಇತ್ತು, ಆಮೇಲೆ ಆಮೇಲೆ ಓಕೆ ಓಕೆ ಅನ್ನಿಸ್ತಾ ಇತ್ತು. ಬಟ್ ಚೆನ್ನಾಗಿಲ್ಲ ಅಂತ ನನಗೆ ಇಷ್ಟ ಆಗಲಿಲ್ಲ ಅಂದಮೇಲೆ ನಿಮಗೆ ರೆಸಿಪಿ ತೋರಿಸೋದ್ರಲ್ಲಿ ವೇಸ್ಟು ಅಂತೇಳಿ ನಾನು ಈ ರೆಸಿಪಿನ ತೋರಿಸೋದಕ್ಕೆ ಇಷ್ಟಪಡಲಿಲ್ಲ. ನಾನಿವಾಗ ಮಸಾಲೆ ರೊಟ್ಟಿನ ಮಾಡ್ತಾಯಿದ್ದೀನಿ. ಅಕ್ಕಿ ಮತ್ತು ರಾಗಿದು ಎರಡೂ ಕೂಡ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಸೌತೆಕಾಯಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನೀವು ರೊಟ್ಟಿನ ಎರಡು ಥರನೂ ಮಾಡ್ಬೋದು. ಇವಾಗ ನಾನು ಕ್ಯಾರೆಟ್ನ ಬರೀ ಅಕ್ಕಿಗೆ ಹಾಕಿ ಮತ್ತು ರಾಗಿಗೆ ನೀವು ಬೀಟ್ರೋಟ್ ಕೂಡ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಬೀಟ್ರೋಟ್ ಇರಲಿಲ್ಲ, ಹಾಗಾಗಿ ಎರಡಕ್ಕೂ ನಾನು ಕ್ಯಾರೆಟ್ನೇ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸಣ್ಣದಾಗೆ ಹಚ್ಚಿರುವಂಥ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ತೀನಿ ಇವತ್ತು ರೊಟ್ಟಿನ ನಾನು. ಒಂಥರ ಮಕ್ಕಳಿಗೆ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಶುಗರ್ ಇರೋರು ಅಕ್ಕಿ ರೊಟ್ಟಿ ಬರೀ ತಿನ್ನೋದು ಅಂತ ಇದು ಮಾಡ್ಕೊತಾರೆ. ಹಾಗಾಗಿ ಅರ್ಧ ಅದು ಅರ್ಧ ಇದು ಮಾಡಿದ್ರೆ ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗೂ ಇರುತ್ತೆ.
ಬೀಟ್ರೋಟ್ ಇದ್ದಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರ್ತಿತ್ತು ರಾಗಿ ರೊಟ್ಟಿಗೆ, ಬಟ್ ಇರಲಿಲ್ಲ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಕಾಯಿ ತುರಿನೂ ಕೂಡ ಹಾಕ್ಕೊಂಡಿದ್ದೀನಿ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಇಷ್ಟನ್ನು ಹಾಕಿ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ತಣ್ಣೀರಲ್ಲೇ ನಾವು ಕಲಿಸ್ಕೊಂಡ್ರೆ ಸಾಕು. ನಾವು ಸೌತೆಕಾಯಿ ಈರುಳ್ಳಿ ಹಾಕಿರೋದ್ರಿಂದ ಸ್ವಲ್ಪ ನೀರಿನ ಅಂಶ ಅದರಲ್ಲೇ ಜಾಸ್ತಿ ಬಿಟ್ಕೊಳ್ಳುತ್ತೆ. ಆದಷ್ಟು ಸ್ವಲ್ಪ ಗಟ್ಟಿಯಾಗಿ ಇರುವಂಗೆ ಕಲಿಸ್ಕೊಂಡ್ರೆ ನಾವು ಮಾಡುವಷ್ಟರಲ್ಲಿ ಅದು ಸ್ವಲ್ಪ ನೀರು ಕೂಡ ಬಿಟ್ಕೊಳ್ಳುತ್ತೆ. ಆಗ ತುಂಬ ಚೆನ್ನಾಗಿರುತ್ತೆ ಅದನ್ನು ಕೂಡ. ಸೌತೆಕಾಯಿ ಹಾಕೋದ್ರಿಂದ ಆಲ್ಮೋಸ್ಟ್ ಸಾಫ್ಟ್ನೆಸ್ ಇರುತ್ತೆ, ಮಧ್ಯಾಹ್ನವರೆಗೂ ಬಾಕ್ಸ್ ಕಟ್ಬೋದು. ಸ್ವಲ್ಪ ರಾಗಿದೊಂದು ಸ್ವಲ್ಪ ಗಟ್ಟಿ ಆಗ್ಬೋದು ಅಷ್ಟೇ, ಅಕ್ಕಿ ರೊಟ್ಟಿ ಸ್ವಲ್ಪ ಸಾಫ್ಟಾಗೇ ಇರುತ್ತೆ. ಇವಾಗ ನಾನು ರೊಟ್ಟಿನ ತಟ್ಕೊತಾ ಇದ್ದೀನಿ ನೋಡಿ. ಎರಡನ್ನೂ ಈ ಥರ ಉಂಡೆ ಮಾಡಿಕೊಂಡು ಅದೆರಡನ್ನೂ ಸ್ವಲ್ಪ ಅಂಟಿಸ್ಕೊಬೇಕು. ಆಗ ಅಂಟಿಸ್ಕೊಂಡು ನಾನು ಬಟರ್ ಪೇಪರ್ ಮೇಲೆ ತಟ್ತಾ ಇದ್ದೀನಿ. ನೀವು ಪ್ಯಾಸ್ಲಿಕ್ ಕವರ್ ಆಗಿರ್ಬೋದು, ಯಾವುದ್ರಲ್ಲಾದ್ರೂ ನಿಮ್ಗೆ ಯಾವುದು ಕಂಫರ್ಟಬಲ್ ಆಗುತ್ತೋ ಅದರಲ್ಲಿ ನೀವು ತಟ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಇದೇ ಫಸ್ಟ್ ಟೈಮ್ ನಾನು ಕೂಡ ಟ್ರೈ ಮಾಡಿದ್ದು. ಯಾಕೆ ಟ್ರೈ ಮಾಡಬಾರ್ದು ಈ ಥರ ಅಂತೇಳಿ ನಾನು ಕೂಡ ಟ್ರೈ ಮಾಡಿದೆ. ಚೆನ್ನಾಗಿ ಬಂತು. ಶ್ರಾವಣಿಗೂ ಕೂಡ ತುಂಬ ಇಷ್ಟ ಆಯಿತು, ನಮ್ಮ ಮನೆಯವ್ರಿಗೂ ಇಷ್ಟ ಆಯಿತು. ಓಕೆ ಚೆನ್ನಾಗಿದೆ ಅಂತಲೇ ಹೇಳಿದ್ರು. ನನ್ನ ಐಡಿಯಾದಲ್ಲಿದ್ದಿದ್ದು ರಾಗಿ ರೊಟ್ಟಿಗೆ ಬೀಟ್ರೋಟ್ ಹಾಕಬೇಕು ಅಂತ, ಬಟ್ ಬೀಟ್ರೋಟು ಸಿಗಲಿಲ್ಲ, ಇರಲಿಲ್ಲ. ಹಾಗಾಗಿ ನಾನು ಕ್ಯಾರೆಟ್ನೇ ಹಾಕಿದ್ದೀನಿ. ಈಗ ನಾನು ನಾನು ಮೊದಲೇ ಹೇಳ್ದಂಗೆ ಎಲ್ಲ ಅಡುಗೆನೂ ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ. ದೋಸೆ, ಚಪಾತಿ, ರೊಟ್ಟಿ ಎಲ್ಲನೂ ನಾನು ಒಂದೇ ತವದಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ತವ. ಹಾಗಾಗಿ ನೋಡಿ ಎಷ್ಟು ನೀಟಾಗಿ ಬಂತು ಅಂದರೆ ನೋಡೋಕ್ಕೂ ಕಲರ್ಫುಲ್ಲಾಗಿ ಚೆನ್ನಾಗಿದೆ. ಹಾಗೆ ಅಲ್ಲಲ್ಲಿ ತೂತು ಮಾಡಿ ಆ ತೂತಿಗೆ ನಾವು ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕಿದ್ರೆ ನೀಟಾಗಿ ಚೆನ್ನಾಗಿ ಬೇಯುತ್ತೆ. ನಿಮಗೆ ಯಾವ ಥರ ಬೇಕು, ತೆಳ್ಳಗೆ ಬೇಕಾ ಗಟ್ಟಿಗೆ ಬೇಕಾ, ಆ ಥರ ಮಾಡಿಕೊಂಡ್ರೆ ಸಾಕು. ನೀವು ಈ ಥರ ಬಟರ್ ಪೇಪರ್ ಇದ್ದರೆ ಬೇಗ ಸುಟ್ಟಾಗಲ್ಲ. ಪ್ಯಾಶ್ಲಿಕ್ ಆದರೆ ನೀವು ತವದ ಮೇಲೆ ಹಾಕ್ತಿದ್ದಂಗೆ ಕಂತೋಗ್ಬಿಡುತ್ತೆ. ಬಟರ್ ಪೇಪರ್ ಆ ಥರ ಆಗಲ್ಲ. ಆದರೆ ಹಾಗೆ ನೀವು ಬಟರ್ ಪೇಪರ್ನ ಯೂಸ್ ಮಾಡಿದ್ರೆ ಒಳ್ಳೆಯದು. ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ ಬಟರ್ ಪೇಪರು. ರೇಷನ್ ಅಂಗಡೀಲಿ, ಮೋರಲ್ಲಿ, ಮಾಲ್ಗಳಲ್ಲಿ ಎಲ್ಲ ಕಡೆಯೂ ಸಿಗುತ್ತೆ ಬಟರ್ ಪೇಪರು. ನಿಮಗೆ ತಂದಿಟ್ಕೊಂಡ್ರೆ ಅದು ಸುಮಾರು ದಿವ್ಸಕ್ಕೆ ಬರುತ್ತೆ. ಹಾಗೆಯೇ ಇವಾಗ ಬೆಳಗಿನ ತಿಂಡಿಗೆ ಎರಡು ಥರದ ರೊಟ್ಟಿ ಒಂದೇ ಇದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅದ್ರ ಜೊತೆಗೆ ಸ್ವಲ್ಪ ಚಟ್ನಿ. ನಮ್ಮ ಮನೇಲಿ ಆಲ್ರೆಡಿ ತುಪ್ಪ ಖಾಲಿಯಾಗಿದೆ, ತೊಗೊಂಡು ಬರಬೇಕು ಹೋಗಿ. ಅದ್ರ ಜೊತೆಗೆ ನಮ್ಮ ಮನೇಲಿ ಯಾವುದೇ ಅಡುಗೆ ಆದ್ರೂ ನಾನು ಸೌತೆಕಾಯಿನ ಯೂಸ್ ಮಾಡೇ ಮಾಡ್ತೀನಿ. ಹಾಗೆ ಸೌತೆಕಾಯಿ ಕೂಡ ಇತ್ತು. ಇವತ್ತಿನ ತಿಂಡಿ ಶ್ರಾವಣಿಗೆ ಬಾಕ್ಸ್ಗೆ ಅಂತೇಳಿ ಅವಳಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಡ್ತೀನಿ. ಅವಳು ಚಪಾತಿ ರೊಟ್ಟಿ ಅಂದರೆ ಒಂದೆರಡು ತಿಂತಾಳೆ, ಸ್ಕೂಲಿಗೆ ಒಂದೆರಡು ಅದು ತಿಂತಾಳೆ ಸ್ವಲ್ಪ ಅವಳು ರೊಟ್ಟಿ ಚಪಾತಿ ಆ ಥರದ್ದಾದರೆ. ಇನ್ನು ಅವಳಿಗೆ ಅನ್ನ ಸಾಂಬಾರು ಅಂದ್ರೇ ಇಷ್ಟ ಆಗಲ್ಲ ಅಷ್ಟೇ. ನಾಷ್ಟಗಳಲ್ಲಿ ಎಲ್ಲ ಇಷ್ಟ ಆಗುತ್ತೆ, ರೈಸು ಇಷ್ಟ ಆಗುತ್ತೆ, ಈ ಥರ ಚಪಾತಿ ಪೂರಿ ಅಂತೂ ಅವಳಿಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾನೇನು ಜಾಸ್ತಿ ಪೂರಿ ಮಾಡೋದಕ್ಕೆ ಹೋಗೋದಿಲ್ಲ, ಬೆಳಗ್ಗೆ ಟೈಮು ಸ್ವಲ್ಪ ಆಗಲ್ಲ ಅಂತೇಳಿ. ಇವಾಗ ಅವಳನ್ನ ಸ್ಕೂಲಿಗೆ ಬಿಟ್ಟು ಬಂದು ನಾನು ಎಲ್ಲ ಕೆಲಸನೂ ಮುಗಿಸಿದ್ದೀನಿ. ಆದಷ್ಟು ನಮ್ಮನೆಗೆ ಕಿಚನ್ಗೆ ಸ್ವಲ್ಪ ಬೆಳಕು ಜಾಸ್ತಿ ಬರುತ್ತೆ. ಆವಾಗ ನಾನು ಸಿಂಕ್ ಹತ್ರ ಇರೋ ಕಬೋರ್ಡು ಮತ್ತು ನಮ್ಮದು ಚಿಕ್ಕದಾಗಿರೋದ್ರಿಂದ ಸ್ವಲ್ಪ ಕಬೋರ್ಡು ಎಲ್ಲ ಓಪನ್ ಮಾಡಿ ಇಟ್ಕೊತೀನಿ. ತುಂಬ ಜಾಸ್ತಿ ಬಿಸಿಲು ಬಂದಾಗ ಅಲ್ಲಿ ಏನು ನೀರಿನಂಶ ಅದು ಸ್ವಲ್ಪ ಲೀಕ್ ಆಗ್ತಿರುತ್ತೆ, ಅದು ಎಲ್ಲ ತೇವ ಹಂಗಂಗೆ ಇರುತ್ತೆ ಅಂತೇಳಿ ಸ್ವಲ್ಪ ಎಲ್ಲನೂ ನಾನು ಓಪನ್ ಮಾಡಿ ಇಟ್ಕೊಂಡಿರ್ತೀನಿ. ಇವತ್ತು ಬಿಸಿಲು ಕೂಡ ತುಂಬ ಚೆನ್ನಾಗಿತ್ತು. ನಾನು ಅವತ್ತೊಂದು ದಿವಸ ಕಟ್ ಮಾಡಿರೋ ವಿಡಿಯೋನ ಹಾಕಿದ್ದೆ, ಅದು ತುಂಬ ದಿನ ಆದಮೇಲೆ ಹೊಲ್ದಿದ್ದೀನಿ. ಆಲ್ಮೋಸ್ಟ್ ಒಂದು ವಾರನೇ ಆಯಿತು ಅದನ್ನು ಕಟ್ ಮಾಡಿ, ಯಾಕೋ ಹೊಲಿಯೋಕ್ಕೆ ಆಗ್ತಾ ಇರಲಿಲ್ಲ. ನೋಡಿ ಅಂಬ್ರಲಾ ಡ್ರೆಸ್ಸು ಸ್ವಲ್ಪ ಅವರು ಕುಳ್ಳ ಇರೋದ್ರಿಂದ ಕುಳ್ಳನೇ ಅಂದರೆ ಸಾಲ್ಟ್ ಇದೆ ಇದು ಅಷ್ಟೇ. ತುಂಬ ಚೆನ್ನಾಗಿದೆ ಸೀರೆ. ಈ ಥರದಕ್ಕೆಲ್ಲ ನೀವು ಈಗ ಬ್ಲ್ಯಾಕ್ ಪ್ಯಾಂಟು ಮತ್ತು ವೇಲ್ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗಂತೂ ತುಂಬ ಟ್ರೆಂಡಿಂಗಲ್ಲಿದೆ ಅಂಬ್ರಲಾ ಡ್ರೆಸ್ಸು. ಇದನ್ನು ಕೂಡ ಸ್ಟಿಚ್ ಮಾಡಿ ಆಯಿತು. ಇವಾಗ ನಾನು ಇದೇ ಹಿಟ್ಟು ಒಂದೊಂದು ರೊಟ್ಟಿ ಆಗುವಷ್ಟು ಮಿಕ್ಕಿತ್ತು. ಹಾಗಾಗಿ ಅದು ಸ್ವಲ್ಪ ಹುಳಿ ಬಂದಿರುತ್ತೆ ಸಾಯಂಕಾಲಕ್ಕೆ. ಹಾಗೆ ಶ್ರಾವಣಿಗೆ ದೋಸೆ ಥರ ಹಾಕ್ಕೊಡೋಣ ಅಂತೇಳಿ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ನೀರು ದೋಸೆ ಯಾವ ಥರ ಮಾಡ್ತೀವೋ ಆ ಥರ ಸ್ವಲ್ಪ ತೆಳ್ಳಗೆ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಒಂದು ಸ್ವಲ್ಪ ಒಂದು ಇಡಿಯಷ್ಟು ನಾನು ರವೆನ ಹಾಕೊತಾ ಇದ್ದೀನಿ. ಮಾಮೂಲಿ ಮೀಡಿಯಮ್ ರವೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನೇನು ತುಂಬ ಹೊತ್ತು ಹಿಡಿಯೋದು ಬೇಡ, ತಕ್ಷಣಕ್ಕೆ ಮಾಡ್ಬೋದು. ಹಾಗಾಗಿ ಇವಾಗ ಅದನ್ನು ಸ್ವಲ್ಪ ನೀರು ಹಾಕ್ಬೇಕಷ್ಟೇ. ಅದೇ ತವದಲ್ಲೇ ಮಾಡ್ತಾಯಿದ್ದೀನಿ ನಾನು. ಈ ತವದಲ್ಲಿ ಎದೊಳುತ್ತೋ ಇಲ್ವೋ ನಾನ್ ಸ್ಟಿಕ್ ಇಡೋಣ ಅಂತ ಅಂದ್ಕೊಂಡೆ, ಬಟ್ ಇದರಲ್ಲೂ ಕೂಡ ಚೆನ್ನಾಗಿ ಎದೇಳ್ತು. ನೀವು ಒಂದು ಸಲ ಸೌಟಲ್ಲಿ ಹಾಕಿ ಬಿಟ್ಟರೆ ಸಾಕು, ನೀರಿನಂಗಿರುತ್ತಲ್ವ, ಹಾಗಾಗಿ ನೀವು ಸೌಟಲ್ಲೆಲ್ಲ ದೋಸೆ ಥರ ಇದು ಮಾಡೋದೆಲ್ಲ ಬೇಕಾಗಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಾಯಿತು. ಆ ಥರ ಇದು ಸೌಟಲ್ಲಿ ಮಾಡಿದ್ರೆ ಸ್ವಲ್ಪ ಮೇಲ್ಗಡೆ ಎದ್ದು ಬರ್ತಾಯಿತ್ತು, ಇಲ್ಲಾಂದರೆ ತುಂಬ ಚೆನ್ನಾಗಿತ್ತು. ಹುಳಿ ಬಂದಿರೋದ್ರಿಂದ ದೋಸೆ ಥರನೇ ಚೆನ್ನಾಗಿತ್ತು. ಹಾಗೆ ಶ್ರಾವಣಿ ಅಲ್ಲೇ ನಿಂತ್ಕೊಂಡು ತಿಂತಾಯಿದ್ಲು ಬಿಸಿ ಬಿಸಿದ್ನೇ, ಚೆನ್ನಾಗಿದೆ ಅಮ್ಮ ಅಂತೇಳಿ. ಹಾಗೆ ರಾತ್ರಿಗೆ ಇವಳಿಗೆ ಇದಾಯಿತು, ನಮಗೆ ಅನ್ನ ಸಾಂಬಾರು ಕೂಡ ಮಾಡ್ಕೊಂಡಿದ್ವಿ, ಅದನ್ನು ಕೂಡ ತಿಂದು ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಡೇ ವೀಡಿಯೋನ ಇಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ನಾನು ಇಡ್ಲಿ ಮಾಡಿದ್ದೆ. ಇಡ್ಲಿ ಕೂಡ ತುಂಬ ಚೆನ್ನಾಗಾಗಿತ್ತು. ರಾಗುಗೆ ಇಡ್ಲಿ ಜೊತೆಗೆ ಮಟನ್ ಸಾಂಬಾರು ಅಥವಾ ಚಿಕನ್ ಸಾಂಬಾರು ಇದ್ದರೆ ತುಂಬ ಇಷ್ಟ ಆಗುತ್ತೆ. ನಮ್ಮನೇಲಿ ಹಾಲೇ ಒಂದು ತಿಂಗಳಾಗಿತ್ತು ಮಟನ್ ಚಿಕನ್ ಮಾಡೋದು ಬೇಡ ಅಂತೇಳಿ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಮಟನ್ ತಗೊಬರ್ತೀನಿ, ನನಗೆ ಇಡ್ಲಿ ಚೆನ್ನಾಗಿತ್ತಲ್ಲ ಅಂತೇಳಿ ಇಡ್ಲಿ ಜೊತೆಗೆ ಮಟನ್ ಸಾಂಬಾರು ಮಾಡು ಅಂತೇಳಿ ಮಾಡ್ತಾಯಿದ್ರು. ಬೆಳಗ್ಗೆ ತಿಂಡಿಗೆ ಇಡ್ಲಿ ಮತ್ತು ಚಟ್ನಿ ಮಾಡಿದ್ದೆ ನಾನು ಆಲ್ರೆಡಿ. ಈಗ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡ್ತಾ ಇರುವಂಥದ್ದು. ನಾನು ಸಾಂಬಾರಿಗೆ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ, ಇದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಅರಿಶಿನ ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಇದು ನಮ್ಮ ಅತ್ತೆ ಮನೆ ಸೈಡು ಮಾಡುವಂಥದ್ದು ಈ ರೀತಿ. ನಮ್ಮ ಸೈಡು ಈ ರೀತಿ ಮಾಡೋದಿಲ್ಲ ಮಟನ್ ಸಾಂಬಾರು. ನಮ್ಮ ಸೈಡು ಮಟನ್ ಎಲ್ಲ ಹುರ್ದು ಮಾಡೋದಿಲ್ಲ, ಹಾಗೆ ಮಾಡ್ತಾರೆ. ಒಂದು ಸಲ ಅಕ್ಕರ ಮನೆಗೆ ಹೋದಾಗ ಅಥವಾ ನಾನೇ ಯಾವಾಗಾದರೂ ಮಾಡಿದಾಗ ಆ ಕಡೆ ರೆಸಿಪಿನೂ ಕೂಡ ತೋರಿಸ್ತೀನಿ. ಇದನ್ನ ನೀಟಾಗಿ ಇವಾಗ ಪೇಸ್ಟ್ ಮಾಡ್ಕೊಬೇಕು. ಅದ್ರ ಜೊತೆಗೆ ಮಸಾಲೆನೂ ಕೂಡ ಮಾಡ್ಕೊತಾ ಇದ್ದೀನಿ. ತೆಂಗಿನಕಾಯಿ ತುರಿ ನಮಗೆ ಯಾವ ಹದಕ್ಕೆ ಬೇಕು ಅಂದರೆ ಗಟ್ಟಿ ಬೇಕಾ ತೆಳ್ಳಗೆ ಬೇಕಾ ಅಂತ. ನಮ್ಮನೇಲಿ ಸ್ವಲ್ಪ ನಾನು ಗಟ್ಟಿಗೆ ಮಾಡ್ತೀನಿ, ತುಂಬ ತೆಳ್ಳಗೆ ಮಾಡಲ್ಲ. ಹಾಗಾಗಿ ಅದಕ್ಕೂ ಕೂಡ ಒಂದು ಈರುಳ್ಳಿ, ಚಕ್ಕೆ, ಲವಂಗ ಇಷ್ಟನ್ನು ಹಾಕ್ಕೊಂಡು ಮತ್ತು ಮಟನ್ ಸಾಂಬಾರು ಪುಡಿನೂ ಕೂಡ ಹಾಕ್ಕೊತಾ ಇದ್ದೀನಿ.
ಇದಕ್ಕೆ ಸ್ವಲ್ಪ ಹುರ್ಗಡ್ಲೆ, ಮಟನ್ ಸಾಂಬಾರು ಪುಡಿ ಮಾಡಬೇಕಾದ್ರೇ ಹುರ್ಗಡ್ಲೆ ಎಲ್ಲ ಹಾಕಿರ್ತೀವಿ, ಆದರೂ ಒಂದು ಸ್ವಲ್ಪ ಇರಲಿ ಅಂತೇಳಿ ಹಾಕ್ಕೊತಾ ಇದ್ದೀನಿ. ಹುರ್ಗಡ್ಲೆ ಹಾಕಿದ್ರೆ ಸ್ವಲ್ಪ ಗಟ್ಟಿ ಬರುತ್ತೆ, ಗಟ್ಟಿ ಬೇಡ ಅನ್ನೋರು ಹುರ್ಗಡ್ಲೆನ ಸ್ಕಿಪ್ ಮಾಡ್ಬೋದು. ಇವಾಗ ಕುಕ್ಕರಲ್ಲಿ ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಮಟನ್ನು ಅಂದರೆ ನನಗೆ ಅಷ್ಟು ಗೊತ್ತಾಗಲ್ಲ ಮಟನ್ ಬೆಂದಿದೆಯಾ ಎಳೆದು ಏನು ಅಂತಲೂ ಗೊತ್ತಾಗಲ್ಲ. ಬಟ್ ನಾನು ಯಾವಾಗಲೂ 3 ಕೂಗನ್ನ ಕೂಗಿಸ್ಕೊತೀನಿ ಅಷ್ಟೇ. ಆಮೇಲೂ ಬೆಂದಿಲ್ಲ ಅಂದರೆ ಬೇಕಾದ್ರೆ ಇನ್ನೊಂದು 2 ಕೂಗು ಕೂಗಿಸ್ಕೊತೀನಿ. ಕೆಲವ್ರಿಗೆ ನೋಡಿದ ತಕ್ಷಣವೇ ಗೊತ್ತಾಗುತ್ತೆ ಇದು ಎಳೆ ಮಟನ ಬಲ್ತಿರೋ ಮಟನ ಅಂತೇಳಿ. ನನಗೆ ಇನ್ನೂ ಅಷ್ಟು ಗೊತ್ತಾಗಲ್ಲ ಇದು ಯಾವ ಥರದ ಮಟನು ಅಂತೇಳಿ. ಇವಾಗ ಎಣ್ಣೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನನ್ನ ಮನೇಲಿ ಚಿಕನ್ ಮಟನ್ ಎಲ್ಲ ನನಗೆ ತೊಳೆಯೋದಕ್ಕೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಇವಾಗ ಅಂದರೆ ನನಗೆ ಅದೇನೋ ಊಟ ಮಾಡೋಕ್ಕೆ ಆಗಲ್ಲ ಚಿಕನ್ ಮಟನ್ ತೊಳೆದ್ರೆ. ಬೇಕಾದ್ರೆ ಅಡುಗೆ ಮಾಡ್ತೀನಿ, ತೊಳೆಯೋದಕ್ಕಂತ ನನಗಂತೂ ಇಷ್ಟ ಆಗೋದಿಲ್ಲ. ಇವಾಗ ರುಬ್ಬಿರುವಂಥ ಮಿಶ್ರಣ ಹಾಕಿ ಇದು ಹಸಿ ವಾಸನೆ ಎಲ್ಲ ಹೋಗಿ ನೀಟಾಗಿ ಫ್ರೈ ಆಗಬೇಕು. ಅಲ್ಲಿ ತನಕ ನಾವು ಫ್ರೈ ಮಾಡ್ಕೊತಾ ಇರ್ತೀವಿ. ನಮ್ಮಪ್ಪನ ಮನೇಲಿದ್ದಾಗ ನಾನು ಯಾವತ್ತೂ ಚಿಕನ್ ಮಟನ್ ಆಗಲಿ ಯಾವುದು ಮಾಡಿರಲಿಲ್ಲ. ಮಾಡಿದರೆ ಉಪ್ಸಾರು, ಹುಳಿಸಾರು, ಮುದ್ದೆ, ಚಿತ್ರಾನ್ನ, ಪುಳಿಯೋಗರೆ ಆ ಥರದನ್ನ ಮಾಡ್ತಾಯಿದ್ದೆ ಹೊರತು ಮಟನ್ ಚಿಕನ್ ಎಲ್ಲ ಮಾಡ್ತಾ ಇರಲಿಲ್ಲ. ಯಾಕಂದರೆ ನಮ್ಮ ಮನೇಲಿ ಮಟನ್ ಚಿಕನ್ನ ಅಡುಗೆ ಮನೇಲಿ ಮಾಡ್ತಾ ಇರಲಿಲ್ಲ, ಹೊರಗಡೆ ಮಾಡ್ತಾಯಿದ್ವಿ. ಹಾಗಾಗಿ ನಮ್ಮವ್ವ ಅನ್ನ ಮುದ್ದೆ ಮಾಡಿದ್ರೆ ನಮ್ಮಪ್ಪ ಹೊರಗಡೆ ಒಂದು ಸೀಮೆಣ್ಣೆ ಸ್ಟವ್ ಇತ್ತು, ಅದರಲ್ಲಿ ಯಾವಾಗಲೂ ಅವರೇ ಮಟನ್ ಚಿಕನ್ ಸಾಂಬಾರು ಮಾಡ್ತಿದ್ದು ಅಂಥದ್ದು. ನಮ್ಮ ಮನೇಲಿ ಖಾರ ಜಾಸ್ತಿ ಅಂದರೆ ಖಾರ ಅಲ್ಲ, ರೆಡ್ ಕಲರ್ ಬೇಕು ಅಂತ ರಾಗು ಕೇಳ್ತಾರೆ. ಹಾಗಾಗಿ ನಾನಿಲ್ಲಿ ಅಚ್ಕಾರದ ಪುಡಿ ಹಾಕೊತಾ ಇದ್ದೀನಿ ಕಲರ್ಗೂ ಕೂಡ. ಹಾಗಾಗಿ ನಾನು ಮದುವೆ ಆದಮೇಲೆ ಮಟನ್ನು ಮತ್ತು ಚಿಕನ್ ಸಾಂಬಾರು ಮಾಡೋದನ್ನ ಕಲ್ತಿದ್ದು ಅಂತಲೇ ಹೇಳ್ಬೋದು. ಇವಾಗ ಎಲ್ಲ ಫ್ರೈ ಆಗಿದೆ. ಫ್ರೈ ಆದಮೇಲೆ ನಾನು ಇಲ್ಲಿ ಮಸಾಲೆ ಕೂಡ ಹಾಕೊತಾ ಇದ್ದೀನಿ. ಮಸಾಲೆನೂ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಆಲ್ರೆಡಿ ನಾನು ಮಟನ್ ಬೇಯಿಸ್ಬೇಕಾದ್ರೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಹಾಗಾಗಿ ಈಗ ಒಂದು ಸ್ವಲ್ಪ ಹಾಕ್ಕೊತೀನಿ ನೋಡಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದು 3 ವಿಸಲ್ನ ಕೂಗಿಸ್ಕೊತೀನಿ ನಾನು. ನಾನು ಆವಾಗಲೇ ಹೇಳ್ದಂಗೆ ನನಗೆ ಅಷ್ಟು ಗೊತ್ತಾಗಲ್ಲ ಮಟನ್ ಬಗ್ಗೆ, ಎಷ್ಟು ಬಲ್ತಿದೆಯಾ ಇಲ್ವಾ ಅಂತೇಳಿ. ಹಾಗಾಗಿ ನಾನು 3 ವಿಸಲ್ನ ಕೂಗಿಸ್ಕೊಂಡು ಆಮೇಲೆ ಬೇಕಾದರೆ ನೋಡೋಣ, ನೀನು 2 ವಿಸಲ್ನ ಕೂಗಿಸ್ಕೊತೀನಿ. ಇಲ್ಲ, ನಾನು 3 ವಿಸಲ್ಗೆ ಚೆನ್ನಾಗೇ ಬೆಂದಿತ್ತು, ಹಾಗಾಗಿ ನಾನು ಎಕ್ಸ್ಟ್ರಾ ಏನು ಕೂಗಿಸ್ಕೊಳಕ್ಕೆ ಹೋಗಲಿಲ್ಲ. ಅದ್ರ ಜೊತೆಗೆ ರಾಗು ಮಧ್ಯಾಹ್ನಕ್ಕೂ ಇಡ್ಲಿನೇ ಮಾಡು ಅಂತ ಹೇಳಿದರು. ನಾನು ಇಡ್ಲಿ ಬ್ಯಾಟರ್ನ ರೆಡಿ ಮಾಡಬೇಕಾದ್ರೇ 2 ದಿನಕ್ಕಾಗುವಷ್ಟು ಮಾಡಿರ್ತೀನಿ. ಹಾಗಾಗಿ ಮಧ್ಯಾಹ್ನಕ್ಕೂ ಕೂಡ ಇಡ್ಲಿನೇ ಮಾಡ್ಕೊತಾ ಇದ್ದೀವಿ. ನಾನು ಮಲ್ಲಿಗೆ ಇಡ್ಲಿ, ಮಲ್ಲಿಗೆ ಅಕ್ಕಿ ಮತ್ತು ಇಡ್ಲಿ ಅಕ್ಕಿ ಆ ಥರದ್ದು ಯಾವುದು ತಂದು ನಾನು ಮಾಡೋದಿಲ್ಲ. ನಮಗೆ ಡಿಪೋ ಅಕ್ಕಿ ಸಿಗುತ್ತೆ, ಆ ಡಿಪೋ ಅಕ್ಕಿನೇ ನೆನೆಸಿ ಇಡ್ಲಿ ಮಾಡುವಂಥದ್ದು. ನಾನು ಯಾವುದೇ ಸೋಡಾ ಆ ಥರದ್ದೆಲ್ಲ ಯೂಸ್ ಮಾಡಲ್ಲ.
ಇಡ್ಲಿ ಸಾಫ್ಟ್ ಆಗಬೇಕು ಅಂದರೆ ನೀವು ಮಾಮೂಲಿ ಯಾವ ಥರ ಮಾಡ್ತೀರೋ ಆ ಥರ ಮಾಡಿ. ಸ್ವಲ್ಪ ಅವಲಕ್ಕಿ, ಒಂದು ಇಡೀ ಅವಲಕ್ಕಿನ ಹಾಕಿ ರುಬ್ಬಿ ಸ್ವಲ್ಪ ಗಟ್ಟಿಗೆ ಇಡಬೇಕು. ಅವಲಕ್ಕಿ ಹಾಕೋದ್ರಿಂದ ತೆಳ್ಳೆ ಆಗಿಬಿಡುತ್ತೆ ಹಿಟ್ಟು. ಹಾಗಾಗಿ ಗಟ್ಟಿಗೆ ರುಬ್ಬಿಟ್ರೆ ಚೆನ್ನಾಗಿ ಉಬ್ಬುತ್ತೆ ಮತ್ತು ಸಾಫ್ಟಾಗೂ ಆಗುತ್ತೆ, ಚೆನ್ನಾಗಿರುತ್ತೆ. ಅವಲಕ್ಕಿ ಹಾಕೋದ್ರಿಂದ ದೋಸೆ ಇಡ್ಲಿ ಎರಡೂ ಚೆನ್ನಾಗಿರುತ್ತೆ. ಇವಾಗ ನಾನು ಇಡ್ಲಿನ ಬೇಯೋಕ್ಕಿಟ್ಟು ಸಾಂಬಾರು ಕೂಡ ಆಗಿದೆ. ಸಾಂಬಾರು ನಾವು ಕುಕ್ಕರಿಂದ ಇಳಿಸಿದ ತಕ್ಷಣವೇ ಊಟ ಮಾಡಬಾರ್ದು. ಒಂದು ಕುದಿ ಬರೋ ತನಕ ಒಂದು ಸ್ವಲ್ಪ ವಿಸಲ್ ಎಲ್ಲ ತೆಗೆದ್ಮೇಲೆ ಹಾಗೆ ಬೇಯಿಸಿದ್ರೆ ಅದು ಸ್ವಲ್ಪ ಗಟ್ಟಿ ಕೂಡ ಆಗುತ್ತೆ. ನಾವು ಕುಕ್ಕರಿಂದ ತೆಗ್ದಿಟ್ಕೆ ಅದು ತೆಳ್ಳೆ ಥರನೇ ಇರುತ್ತೆ, ಸ್ವಲ್ಪ ಬೇಯಿಸಿದ್ರೆ ಅದು ಗಟ್ಟಿಯಾಗುತ್ತೆ. ಇವಾಗ ಅದ್ರ ಜೊತೆಗೆ ನಾನು ಸೌತೆಕಾಯಿ ಮತ್ತು ಈರುಳ್ಳಿ, ನಿಂಬೆಹಣ್ಣು ಎಷ್ಟನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನನಗೆ ಈರುಳ್ಳಿ ಇದ್ದರೆ, ಅಂದರೆ ನನಗೆ ಪೀಸ್ ಅಷ್ಟು ಇಷ್ಟ ಆಗಲ್ಲ ಮಟನಲ್ಲಿ, ಈರುಳ್ಳಿ ಇದ್ದರೆ ಏನೋ ಒಂಥರ ಚೆನ್ನಾಗಿರುತ್ತೆ, ತಿಂತೀನಿ. ನನಗೆ ಚಿಕನ್ ಇಷ್ಟ ಆಗುವಷ್ಟು ಮಟನ್ ಇಷ್ಟ ಆಗೋದಿಲ್ಲ. ಇವಾಗ ಮಧ್ಯಾಹ್ನದ ಊಟಕ್ಕೂ ಕೂಡ ಚಿಕನ್ mutton ಸಾಂಬಾರು ಇಡ್ಲಿ ಕೂಡ ರೆಡಿಯಾಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.